ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ BV in ಕರುನಾಡು. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತು ಕಾಕನಕೋಟೆಗೆ safari ಮಾಡೋಣ ಅಂತ ಬಂದೆ. ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಮಳೆ, ಮತ್ತು ಇನ್ನೊಂದೇನೆಂದರೆ ಬಸ್ಗಳು ಯಾವೂ ಜನ ಬಂದಿಲ್ಲ. ಸೊ ಜೀಪಲ್ಲಿ ಹೋಗೋಣ ಅಂತ ತೀರ್ಮಾನ ಮಾಡಿ ಜೀಪಲ್ಲಿ ಹೊರಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಯಾವ್ಯಾವ ಪ್ರಾಣಿಗಳು ಸೈಟ್ ಆಗ್ತವೆ ನೋಡೋಣ, ನಿಮಗೂ ತೋರಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು ಮಳೆ, ಸಿಕ್ಕಾಪಟ್ಟೆ ಮಳೆ ಇದೆ ಇವತ್ತು. ಮಾರ್ನಿಂಗ್ 8 ಗಂಟೆಗೆ 8:15ಗೆ safari ಹೊರಡೋಣ ಅಂತ ಬಂದಿದ್ದೀನಿ. ಮಳೆ ಬೇರೆ ಇದೆ, ಸೈಟ್ ಆಗುತ್ತೋ ಇಲ್ವೋ ಡೌಟು, ನೋಡೋಣ, ಟ್ರೈ ಮಾಡೋಣ. ನಡೀರಿ ಹೋಗೋಣ ಜೀಪ್ಗೆ. ಇನ್ನೊಂದೇನು ಅಂದರೆ ಬಸ್ಗೆ ಈಗ ಪರ್ ಪರ್ಸನ್ 600 ರುಪೀಸ್ ಮಾಡಿದ್ದಾರೆ. ಜೀಪ್ಗೆ ಒಬ್ರಿಗೆ 1000 ಪರ್ ಪರ್ಸನ್ ಮಾಡಿದ್ದಾರೆ. ವೀಕ್ ಡೇಸಲ್ಲಿ ಮತ್ತು ವೀಕ್ ಡೇಸಲ್ಲಿ ಬಂದರೆ 3 ಅವರ್ಸ್ ಇತ್ತು, ವೀಕೆಂಡಲ್ಲಿ ಬಂದರೆ 2 ಅವರ್ಸ್ ಇತ್ತು. ಬಟ್ ಈಗ ವೀಕ್ ಡೇಸಲ್ಲಾದ್ರೂ ಬನ್ನಿ, ವೀಕೆಂಡಲ್ಲಾದರೂ ಬನ್ನಿ, ಎಲ್ಲ ಈಗ 2 ಅವರ್ಸೇ ಮಾಡಿದ್ದಾರೆ safari ನ. ಮಳೆ ಜಾಸ್ತಿ ಆಯಿತು, ಬನ್ನಿ ಹೊರಡೋಣ ಒಳಿಕೆ. ಸೊ safari ಸ್ಟಾರ್ಟ್ ಆಗಿದೆ. ಜೀಪಲ್ಲಿ ಹೋಗ್ತಾ ಇರೋದು ನೋಡ್ತಾ ಇರ್ಬೋದು. ಈ ಮಳೆಯಲ್ಲಿ 199% ಸೈಟ್ ಆಗಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ನೋಡೋಣ. ಹಿಂಗೆ ಹೋದರೆ ಬಳ್ಳೆಗೆ ಹೋಗೋ ದಾರಿ. ಸೊ ಫಾರೆಸ್ಟ್ಗೆ ಎಂಟ್ರಿ ಆದೋ ನೋಡೋಣ. ನೋಡ್ತಾ ಇರ್ಬೋದು ಈ ಮಳೆಯಲ್ಲಿ. ಜಿಂಕೆಗಳ್ನಾರು ನೋಡ್ದು ಅಷ್ಟೆ.
ಸೊ ಇಲ್ಲಿ ಹೋದ ಟೈಮ್ ಬಂದಾಗ ಒಂದು ಆನೆ ಸೈಟ್ ಆಗಿತ್ತು ಇಲ್ಲಿ ನಮಗೆ ಹೋದ ಬಾರಿ ಬಂದಾಗ. ನೋಡಿ, ಒಂದು ಆನೆ ಸೈಟ್ ಆಯ್ತು ಹೆಂಗೋ ಬಂದಿದ್ದಕ್ಕೆ. ಇಲ್ಲ ಬ್ರೋ, ಎರಡಿದೆ ಆನೆ.
ಬರಬೇಕು, ದಾಟ್ಕೊಂಡು ಬರೋದು ಕಷ್ಟ ಆಯ್ತಾ ಬಿಡಿ, ನಿಧಾನ ಆಗುತ್ತೆ.
HD Kote Sagar. Phone ಮಾಡ್ತೀನಿ ಸಾಗರ್, ಬಂದು KD circle ಹತ್ರ ಇರ್ತೀಯಾ, ಇಲ್ಲಿ ಈ ಕಡೆ ಬರ್ತೀಯಾ?
ಮಾತಾಡು, ಮಾತಾಡೋಕೆ ಯಾರು ಮಾತಾಡೋದು? ಆಯ್ತು, ಹೇಳ್ಬಿಟ್ಟು ಹೇಳು. ಏನಾಯ್ತು? ಹಾಂ, ನೀವು ಬಂದಿದ್ದೀರಾ ಈಗ?
safari ನೋಡಿದ್ರಲ್ಲ, ಸಫಾರಿಲಿ ಏನು ಸೈಟ್ ಆಗಲಿಲ್ಲ, ಮಳೆ ಬೇರೆ ಬಂದ್ಬಿಡ್ತು. ಅದಕ್ಕೋಸ್ಕರ ನಾನೇ ಸಿಕ್ತ ಅಷ್ಟೇ, ಇನ್ಯಾವ ಪ್ರಾಣಿಗಳು ಸಿಗಲಿಲ್ಲ. safari ಮುಗಿದ ನಂತರ ಅಲ್ಲಿಂದ ಈಗ ನೆಕ್ಸ್ಟ್ ಬಂದಿದ್ದೆ ನಾನು ಬಳ್ಳೆಗೆ. ನೋಡ್ತಾ ಇರೋದು ನಾನು ಹಿಂದೆ. ನೋಡೋಣ, ಮಹೇಂದ್ರನೇ ನೋಡೋಣ, ಸಿಗುತ್ತಾ ಏನೋ ಅಂತ ನೋಡೋಣ ಅಂತ ಬಂದೆ. ಬಟ್ ಆಲ್ರೆಡಿ ಟೈಮ್ ಆಗಿರೋ ಕಾರಣ ಕಾಡಿಗೆ ಏನಾರ ಬಿಟ್ಬಿಟ್ಟಿರ್ತಾರೆ, ಮೇವು ಮೇಕ ಬರಲಿ ಅಂತ. ಸೊ ಬನ್ನಿ, ಇಲ್ಲಿ ಅರ್ಜುನನ ಸ್ಟ್ಯಾಚು ಇದೆ, ನೋಡೋಣ. ನೋಡ್ತಾ ಇರ್ಬೋದು ಅರ್ಜುನನ ಸ್ಟ್ಯಾಚು ಬಳ್ಳೆಯಲ್ಲಿ. 25ನೇ ತಾರೀಕು ಬುಧವಾರ ಏನೋ ಓಪನಿಂಗ್ ಇತ್ತು. ಏನೋ ಕಾರಣಾಂತರಗಳಿಂದ ಸ್ಟಾಪ್ ಆಗಿ 27ನೇ ತಾರೀಕೇನೋ ಇಟ್ಕೊಂಡಿದ್ದಾರಂತೆ ಓಪನಿಂಗು. ನಾನೆಲ್ಲೋ ಸಕಲೇಶ್ಪುರದ ಭಾಗ ತೀರ್ಕೊಂಡಿದ್ನಲ್ಲ, ಆ ಸ್ಪಾಟಲ್ಲಿ ಇದೆಯಲ್ಲ, ಅಲ್ಲಿ ಓಪನ್ ಏನೋ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಓಪನ್ ಇದೆ, ಅಲ್ಲೂ ಇದೇ ಟೈಮ್ಗೆ ಓಪನ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಅಲ್ಲೂ ಸ್ಟ್ಯಾಚು ನೋಡಿ, ಎಲ್ಲ ತಯಾರಿ ಎಲ್ಲ ಮಾಡ್ಕೊಂಡಿದ್ರು, ಕಾರಣಾಂತರಗಳಿಂದ ಸ್ಟಾಪ್ ಮಾಡಲಾಯ್ತು. ಸಿಕ್ಕಾಪಟ್ಟೆ ಮಳೆ, ಬಂದಿರೋ ಟೈಮೇ ಸರಿ ಇಲ್ಲ. ನಾನು ನಮ್ಮ ಕಡೆ ಮಳೆನೇ ಇರಲಿಲ್ಲ, ಇಲ್ಲಿ ಎಂಟ್ರೆನ್ಸ್ ಆಗಿದ ತಕ್ಷಣನೇ ಮಳೆ ಕಾಕನಕೋಟೆಯಲ್ಲಿ. ವಿನೋಣ್ಣವರು ನೋಡಬೇಕು ಎಲ್ಲಿದ್ದಾರೋ ಕಾಣೆ, ಮನೇಲಿ ಏನಾರ ಇರ್ತಾರೆ, ಡ್ಯೂಟಿ ಗೀಟಿ ಮುಗಿಸ್ಕೊಂಡು ಮನೆಗೆ ಹೋಗಿರ್ತಾರೆ. ಸಿಕ್ಕಿದ್ರೆ ಮಾತಾಡ್ಸ್ಬೋದಾಗಿತ್ತು ಅವ್ರನ್ನೂ ಕೂಡ. ನೋಡೋಣ, ಟ್ರೈ ಮಾಡ್ತೀನಿ, ಸಿಕ್ಕಿದ್ರೆ ಮಾತಾಡ್ಸೋಣ.
ನೋಡಿ, ನೀವೇನು ನೋಡ್ತಾ ಇದ್ದೀರಾ ಈ ಮನೆ, ನಮ್ಮ arjuna ಇದ್ದಂಥ ಜಾಗ ಮತ್ತು ಅವ್ರ ಮಾವತ್ರ ಮನೆ ಇದು, ವಿನೋಣ್ಣವ್ರ ಮನೆ. ಮಾತಾಡಿಸ್ದೆ. ಪಬ್ಲಿಕ್ ಮತ್ತು ಈಗ ಮೀಡಿಯಾದಲ್ಲಿ ಮಾತಾಡೋದಕ್ಕಾಗೋದಿಲ್ಲ, ಪರ್ಮಿಷನ್ ಬೇಕು, ಅದಕ್ಕೆಲ್ಲ ಮಾತಾಡೋಕ್ಕಾಗಲ್ಲ ಅಂತಂದರು. ತೊಂದರೆ ಇಲ್ಲ, ಮಾತಾಡಿಸಿ ಫೋಟೋ ಗಿಟೋ ತಗೊಂಡೆ. ಆರೋಗ್ಯವಾಗಿ ಚೆನ್ನಾಗಿ ಅವರೇ, ತೊಂದರೆ ಏನಿಲ್ಲ. ಅವರು ಪಾಪ arjuna ಕಳ್ಕೊಂಡಿದ್ದ ದುಃಖದಲ್ಲಿ ಇನ್ನೂ ಇದ್ದಾರೆ. ತನ್ನ ಮಗುನ ಹೆಂಗೆ ಕಳ್ಕೊಂಡಾಗ ಇರ್ತದೆ ಪರಿಸ್ಥಿತಿ ಇರುತ್ತೆ, ಅದೇ ಪರಿಸ್ಥಿತಿ ನೋಡಿದ್ರೆ ಈಗಲೂ ಕೂಡ ಸ್ವಲ್ಪ ಬೇಜಾರಾಗುತ್ತೆ ನಮಗೂ. ಚೆನ್ನಾಗಿರಲಿ ವಿನೋಣ. ನೋಡೋಣ, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್.